ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, RSS ವಿಚಾರಕ್ಕೆ ಕೈ ಹಾಕಿದ್ದ priyank kharge ಈಗ ಅನಾಥ ಆಗಿದ್ದಾರೆ. ಅದನ್ನು ಖುದ್ದು ಅವರ ತಂದೆ mallikarjun kharge ಅವರೇ ಹೇಳ್ತಾ ಇದ್ದಾರೆ. ಜೊತೆಗೆ ಮರಿ ಖರ್ಗೆ ಅವರಿಗೆ ಹೈಕೋರ್ಟಲ್ಲಿ ಮುಖಭಂಗ ಆಗಿದೆ. ಇಲ್ಲಿ ಈಗ ಮತ್ತೊಂದು ಮಾತು ಕೇಳಿ ಬರೋಕೆ ಶುರುವಾಗಿದೆ, ಮುಂದಿನ CM ಹಿರಿ ಖರ್ಗೆ ಪುತ್ರ ಮರಿ ಖರ್ಗೆ ಅಂತ. ಅದಕ್ಕೆ ಕಾರಣ ಅಂದರೆ RSS ವಿರುದ್ಧವಾಗಿ ನಾಲಿಗೆಯನ್ನು ಹರಿಬಿಟ್ಟು ಮಾತಾಡ್ತಾ ಇರೋ priyank kharge ಪರವಾಗಿ karnataka congress ಅಲ್ಲಿ ಯಾರು ಮಾತನಾಡ್ತಾ ಇಲ್ಲ ಅನ್ನೋದು. ಅಷ್ಟೇ ಆಗಿದ್ರೆ ಪರವಾಗಿಲ್ಲ, RSS ಕೂಡ ಈಗ ಒಂದು ಶಪಥವನ್ನು ಮಾಡ್ತಾ ಇದೆ. ಅದೇನಂದ್ರೆ, priyank kharge ಮುಂದಿನ ಚುನಾವಣೆಗೆ ಯಾವುದೇ ಕ್ಷೇತ್ರದಿಂದ ಸ್ಪರ್ಧಿಸಿದ್ರೂ ಅವರನ್ನು ಸೋಲಿಸೋದೇ ನಮ್ಮ ಗುರಿ ಅಂತ. ಹಾಗಾದ್ರೆ ರಾಜ್ಯ congress ಬಗ್ಗೆ ಹಿರಿ ಖರ್ಗೆ ಹೇಳ್ತಾ ಇರೋದೇನೋ, ಅಯ್ಯೋ ನನ್ನ ಮಗನ ಪರವಾಗಿ ನಿಲ್ಲಿ, ಅನಾಥ ಮಾಡಬೇಡಿ ಅಂತ ಕೇಳಿಕೊಳ್ತಾ ಆದೇಶವನ್ನು ಮಾಡ್ತಾ ಇರೋದು ಯಾಕೆ? ಹೈಕೋರ್ಟಲ್ಲಿ ಖರ್ಗೆಗೆ ಆದ ಮುಖಭಂಗ ಏನೋ? ಮರಿ ಖರ್ಗೆ ಕ್ಷೇತ್ರ ಚಿತ್ತಾಪುರದಲ್ಲೇ RSS ತೊಡೆತಟ್ಟಿ ನಿಂತು ಹೈಕೋರ್ಟಲ್ಲಿ ಜಯವನ್ನು ಸಾಧಿಸಿದ್ದು ಹೇಗೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, RSS ban ಮಾಡಬೇಕು ಅಂತ ಆಗಾಗ ನಮ್ಮ ರಾಜ್ಯದ RSS ಸಚಿವ, ಸಾರಿ ಬರೀ RSS ಬಗ್ಗೆ ಮಾತಾಡಿ ಮಾತಾಡಿ ನಮಗೆ RSS ಸಚಿವ ಅನ್ನೋ ಹಾಗೆ ಆಗಿದೆ. ಸಾರಿ, ಇವರು IT BT ಸಚಿವ priyank kharge ಅವರು ಹೇಳ್ತಾ ಇದ್ರು. ಆಮೇಲೆ CM Siddaramaiah ಅವರಿಗೂ ಪತ್ರವನ್ನು ಬರೆದ್ರು. ಅದು ಒಂದು ಸಾಕಾಗಲ್ಲ ಅಂತ ಎರಡೆರಡು ಪತ್ರಗಳು. ಅಲ್ಲಿ RSSನ ಚಟುವಟಿಕೆಗಳನ್ನು ಸರ್ಕಾರಿ ಜಾಗದಲ್ಲಿ ಮಾಡಬಾರ್ದು, ಹಾಗೆ ಸರ್ಕಾರಿ ನೌಕರರು ಮತ್ತು ಅಧಿಕಾರಿಗಳು RSS ಜೊತೆಗೆ ಸೇರ್ಕೊಂಡಿದ್ದಾರೆ, ಅವರೆಲ್ಲ ಅಲ್ಲಿ ಚಟುವಟಿಕೆಗಳಲ್ಲಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬಾರ್ದು ಅಂತ ಅದನ್ನು ನಿನ್ನೆ ವಿಡಿಯೋದಲ್ಲಿ ತಿಳಿಸಿದ್ವಿ. ಹಾಗೆ ನಿನ್ನೆ ವಿಡಿಯೋದಲ್ಲಿ ಇನ್ನೂ ಒಂದು ಮಾತನ್ನು ಹೇಳಿದ್ವಿ, RSS silent ಆಗಿದೆ ಅಂತ ಸಿಕ್ಕಾಪಟ್ಟೆ ಮಾತಾಡೋಕ್ಕೆ ಹೋದರೆ ಮರಿ ಖರ್ಗೆ ಎಲ್ಲವನ್ನ ಕಳೆದುಕೊಳ್ತಾರೆ. RSS ಸುಮ್ಮನೆ ಕೂತ್ಕೊಂಡು ಬೊಗಳೆಯನ್ನು ಬಿಡಲ್ಲ, ಬದಲಾಗಿ ಕಾನೂನಾತ್ಮಕವಾಗಿ ನ್ಯಾಯಾಲಯದಲ್ಲಿ ಎಲ್ಲವನ್ನ ನೋಡಿಕೊಳ್ಳುತ್ತೆ ಅಂತ ಅದನ್ನೇ ನಿನ್ನೆ ಕೂಡ ಮಾಡಿದೆ. ಅದಕ್ಕೆ ಒನ್ಸ್ ಅಗೇನ್ ಕಾರಣ ಅಂದರೆ ಅದು ಹಿರಿ ಖರ್ಗೆ ಪುತ್ರ ಮರಿ ಖರ್ಗೆ. ಯಾಕಂದರೆ RSSಗೆ ಪ್ರಮೋಷನ್ ಮಾಡಿಕೊಡೋ ಕೆಲಸವನ್ನು ನಮ್ಮ ರಾಜ್ಯದ PUC fail minister priyank kharge ಮಾಡ್ತಾ ಇದ್ದಾರೆ. ಆದರೂ ಪೇಮೆಂಟ್ ಇಲ್ಲದೆ ಜಾಹೀರಾತನ್ನು ಕೊಡೋ ಏಕೈಕ ವ್ಯಕ್ತಿ ಅಂದರೆ ಇವರೇ ಇರಬೇಕು ನೋಡಿ. ಇವರು ಹೇಳಿದ ಮೇಲೆ ಅದೆಷ್ಟೋ ಜನ ನಮಗೂ ಕಮೆಂಟ್ಸಲ್ಲಿ ಹಾಕ್ತಾ ಇದ್ದಾರೆ, ಸರ್ RSS ಸೇರಬೇಕು, ಹೇಗೆ ಮಾಡಬೇಕು, ಏನು ಮಾಡಬೇಕು ಅಂತ. ಏನು ಮಾಡೋದ್ರಿ ಇಲ್ಲಿ, ಅದನ್ನು ನಾವು ಹೇಗೆ ಹೇಳೋದು, ಏನು ಕತೆನೋ ನನಗೂ ಗೊತ್ತಿಲ್ಲ. ಈಗ ಇವರದ್ದೇ ಕ್ಷೇತ್ರ ಚಿತ್ತಾಪುರದಲ್ಲಿ RSS ಪಥಸಂಚಲನ ಮಾಡೋ ನಿರ್ಧಾರವನ್ನು ಮಾಡಿ ಅದಕ್ಕೆ ಬೇಕಾದ ಹಣವನ್ನು ಪಾವತಿ ಮಾಡಿ ಪುರಸಭೆಯಲ್ಲಿ ಒಂದು ರಿಸಿಪ್ಟನ್ನು ತೆಗೆದುಕೊಂಡಿದ್ರು. ಅದಕ್ಕೆ ಬೇಕಾದ ಬ್ಯಾನರ್, ಬಂಟಿಂಗ್ಸ್ ಎಲ್ಲವನ್ನು ಕಟ್ಟಿದ್ರು. ಆದರೆ ರಾತ್ರೋರಾತ್ರಿ ಪುರಸಭೆಯ ಅಧಿಕಾರಿಗಳು ಎಲ್ಲವನ್ನ ಕಿತ್ತು ಹಾಕಿ ನಮ್ಮ ಬಳಿ ಇದಕ್ಕೆಲ್ಲ ಪರ್ಮಿಷನ್ ತಗೊಂಡಿಲ್ಲ, ಅದಕ್ಕಾಗಿ ಎಲ್ಲವನ್ನ ತೆರವುಗೊಳಿಸ್ತಾ ಇದ್ದೀವಿ ಅನ್ನೋದನ್ನು ಹೇಳಿದ್ರು.
ಸರಿ, ಪರ್ಮಿಷನ್ ತಗೊಂಡಿಲ್ಲ, ಹಾಗಾದ್ರೆ ಬೆಳಿಗ್ಗೆ ತಾನೇ ಕಿತ್ತಾಕಬೇಕು, ಅದ್ಯಾಕೆ ರಾತ್ರೋರಾತ್ರಿ ಬಂದರು ಅನ್ನೋದು ಗೊತ್ತಿಲ್ಲ. ಹಾಗಾದ್ರೆ ಅಲ್ಲಿ 6,000 ರಿಸಿಪ್ಟನ್ನು ಕೊಟ್ಟಿದ್ರಲ್ಲ RSSನ ಸ್ವಯಂ ಸೇವಕರಿಗೆ, ಅದು ಎಲ್ಲಿಂದ ಬಂತು? ಅದನ್ನು ಯಾಕ್ರಿ ಕೊಟ್ಟರು? ಏನಾದರೂ ಊಟಕ್ಕೆ ದುಡ್ಡಿಲ್ಲ ಅಂತ ಅಲ್ಲಿರೋ ಅಧಿಕಾರಿಗಳು RSSನ ಸ್ವಯಂ ಸೇವಕರ ಬಳಿ ದುಡ್ಡನ್ನು ತಗೊಂಡು ಅದಕ್ಕೇನಾದರೂ ರಿಸಿಪ್ಟ್ ಕೊಟ್ಟಿದ್ರ? ಏನೋಪ್ಪ, ಇರಲಿ ಬಿಡಿ, ಸರ್ಕಾರಿ ಅಧಿಕಾರಿಗಳಲ್ವೇ, ಏನು ಮಾಡಿದ್ರು ನಡೆಯುತ್ತೆ. ಅದನ್ನು ಪುರಸಭೆಯ ಅಧಿಕಾರಿಗಳೇ ಹೇಳಬೇಕು. ಅವರು ಏನನ್ನು ಮಾತಾಡ್ತಾ ಇಲ್ಲ. ಆಯಿತು, ಹಾಳಾಗಿ ಹೋಗಲಿ. ಈ chittapur ದಲ್ಲಿ ಪುರಸಭೆಯ ಅಧಿಕಾರಿಗಳು ಬೆಳಿಗ್ಗೆ ಡ್ಯೂಟಿ ಟೈಮಲ್ಲೇ ಡ್ಯೂಟಿ ಮಾಡೋದು ಕಷ್ಟ ಅಂತ ಅಲ್ಲಿನ ಜನರೇ ಹೇಳ್ತಾರೆ. ಅಂಥದ್ರಲ್ಲಿ ರಾತ್ರೋರಾತ್ರಿ ಅದ್ಯಾಕೆ ಅಲ್ಲಿ ಕಟ್ಟಿದ್ದ RSS banner ಹಾಗೆ ಬಂಟಿಂಗ್ಸ್ ಇವೆಲ್ಲವನ್ನು ತೆರವುಗೊಳಿಸಿದ್ರು ಅನ್ನೋದು ಅವರಿಗೆ ಗೊತ್ತು. ಅದಕ್ಕೆ ಅವರು ಕೊಡ್ತಾ ಇರೋ ಕಾರಣವೇ ಬೇರೆ. ಅಲ್ಲಿನ ತಹಶೀಲ್ದಾರ್ ನಾಗಯ್ಯ ಹಿರೇಮಠ್ ಹೇಳೋದು, ಅಯ್ಯೋ ಹಾಗೇನೂ ಇಲ್ಲ, ಅವರು ಪರ್ಮಿಷನ್ ಕೇಳಿ ಒಂದು ಪತ್ರವನ್ನು ಕೊಟ್ಟಿದ್ರು, ಅದರಲ್ಲಿ ಒಂದಷ್ಟು ಮಾಹಿತಿಗಳನ್ನು ಕೊಡಿ ಅಂತ ಮತ್ತೆ ನಾವು ಕೇಳಿದ್ವಿ, RSS ಅವರು ಕೊಟ್ಟಿಲ್ಲ ಅಂತ. ಇಲ್ಲೇ ಇರೋದು ಮಜಾ ನೋಡಿ. RSS ಸ್ವಯಂ ಸೇವಕರು ತಹಶೀಲ್ದಾರ್ ಕಚೇರಿಗೆ ಎಲ್ಲ ಡೀಟೇಲ್ಸ್ ಕೊಡೋದಕ್ಕೆ ಹೋದಾಗ ತಹಶೀಲ್ದಾರ್ ಕಚೇರಿಯಲ್ಲೇ ಇರಲಿಲ್ಲ. ಜೊತೆಗೆ ಆ ದಿನ ಸಂಜೆಯವರೆಗೂ ಕಾಯ್ತಾ ಕೂತ್ಕೊಂಡ್ರು, ತಹಶೀಲ್ದಾರ್ ಕಚೇರಿಗೆ ಬರಲೇ ಇಲ್ಲ. ಹಾಗಾದರೆ ತಹಶೀಲ್ದಾರ್ ಆಫೀಸಿಗೆ ಬರದೇ ಇದ್ದರೆ ಅವರು ಕೇಳಿರೋ ಡೀಟೇಲ್ಸ್ ಯಾವನಿಗ್ರಿ ಕೊಡಬೇಕು? ಪರ್ಮಿಷನ್ ಯಾರು ಕೊಡ್ತಾರೆ ಹೇಳ್ರಿ? ಅದಾದ ಮೇಲೆ ಇದ್ದಕ್ಕಿದ್ದ ಹಾಗೆ ಮಾಧ್ಯಮಗಳ ಮುಂದೆ ಪ್ರತ್ಯಕ್ಷ ಆಗಿದ್ದೇ ವಿನಾಶಕಾಲೇ ವಿಪರೀತ ಬುದ್ಧಿಯನ್ನು ಹಾಗೆ ಆಡ್ತಾ ಇರೋ ಮರಿ Kharge alias PUC fail IT BT minister ಅವರು ಹೇಳಿದ್ದು, ಅಯ್ಯೋ ನಾವೇ RSS banner, buntings, cutout ಎಲ್ಲವನ್ನ ತೆಗೆಸಿದ್ವಿ, ಅವರು ಪರ್ಮಿಷನ್ ತಗೊಂಡಿರಲಿಲ್ಲ ಅಂತ ಅನ್ನೋದನ್ನ ಹೇಳೇ ಬಿಟ್ರು. ಅಲ್ಲ ರೀ, ಒಬ್ಬ ಮಂತ್ರಿ ಆದವರಿಗೆ RSS ಏನು ಮಾಡ್ತಾ ಇದೆ, ಅವರು ಮಾಡೋ ಕೆಲಸಕ್ಕೆ ಅಡ್ಡಗಾಲು ಹೇಗೆ ಹಾಕಬೇಕು, ಇದೇ ಯೋಚನೆ ಆದರೆ ರಾಜ್ಯದ ಜನರ ಕತೆ ಗೋವಿಂದ. ಆದರೂ ಅದನ್ನೇ priyank kharge ಮಾಡ್ತಾ ಇದ್ದಾರೆ. ಅದಾದ ನಂತರ chittapur ದಲ್ಲಿ ಪಥಸಂಚಲನ ಮಾಡೋಕ್ಕೆ ಅವಕಾಶವನ್ನು ಕೊಡಲಿಲ್ಲ. ಅದಕ್ಕೂ ಅಲ್ಲಿನ ತಹಶೀಲ್ದಾರ್ ಕೊಟ್ಟಿರೋ ಉತ್ತರ, bhim army ಕೂಡ RSSಗೆ ಪರ್ಯಾಯವಾಗಿ ಪಥಸಂಚಲನ ಮಾಡ್ತೀವಿ, ನಮಗೂ ಪರ್ಮಿಷನ್ ಬೇಕು ಅನ್ನೋದನ್ನು ಕೇಳಿದ್ರು. ಹಾಗಾಗಿ ಅಲ್ಲಿ ಸಂಘರ್ಷ ಆಗುತ್ತೆ ಅನ್ನೋ ಕಾರಣಕ್ಕೆ ಪರ್ಮಿಷನ್ ಕೊಟ್ಟಿಲ್ಲ ಅಂತ. ಇದೇ ವಿಚಾರ ಕಲಬುರಗಿಯ ಹೈಕೋರ್ಟ್ ಪೀಠಕ್ಕೆ ಹೋಯಿತು. ಅಲ್ಲಿ ಎಲ್ಲವನ್ನ ವಿಚಾರಣೆ ಮಾಡಿದ ಹೈಕೋರ್ಟ್ ಕೊನೆಗೆ ನವೆಂಬರ್ 2ನೇ ತಾರೀಕು RSS ಪಥಸಂಚಲನ ಮಾಡೋಕ್ಕೆ ಅವಕಾಶವನ್ನು ಕೊಟ್ಟಿದೆ. ಅದಕ್ಕೆ ತಹಶೀಲ್ದಾರ್ ಮತ್ತು ಜಿಲ್ಲಾಧಿಕಾರಿ ಇಬ್ಬರಿಗೂ ಹೊಸದಾಗಿ ಪತ್ರವನ್ನು ಕೊಡಿ ಎನ್ನುವುದನ್ನು ಹೇಳಿದೆ. ಭೀಮ್ ಆರ್ಮಿಗೂ ಬೇರೆ ದಿನ ಪರ್ಮಿಷನ್ ಕೊಡಿ ಎನ್ನುವುದನ್ನು ಹೇಳಿದೆ. ಆದರೆ ತೀರ್ಪನ್ನು 24ನೇ ತಾರೀಕಿಗೆ ಮುಂದೂಡಲಾಗಿದೆ. ಅದೇನೇ ಆದರೂ ಮರಿ ಖರ್ಗೆ RSS ಕಾರ್ಯಕ್ರಮ ಮಾಡೋಕೆ ಬಿಡಲ್ಲ ಅಂತ ಏನೋ ಮಾಡೋಕೆ ನಿಂತಿದ್ರೆ ಹೈಕೋರ್ಟ್ನಲ್ಲಿ RSSಗೆ ಅತಿ ದೊಡ್ಡ ಜಯ ಸಿಕ್ಕಿದೆ. ಇದು ಖರ್ಗೆ ಕುಟುಂಬಕ್ಕೆ ಆದ ಮುಖಭಂಗ ಅನ್ನೋದನ್ನು ಬಹಳಷ್ಟು ಜನರು ಹೇಳ್ತಾ ಇದ್ದಾರೆ. ಆದರೂ ಮುಖಭಂಗ ಅದ್ಯಾವುದೇ ಭಂಗ ಆದರೂ ಮರ್ಯಾದೆ ಇದ್ದರೆ ಆಗತ್ತೆ. ಹಾಗಂತ priyank kharge ಅವರಿಗೆ ಅದೇನು ಇಲ್ಲ ಅಂತ ಅಲ್ಲ, ಹಾಗಂತ ಇದೆ ಅನ್ನೋದನ್ನು ಪೂರ್ತಿಯಾಗಿ ಹೇಳೋದಕ್ಕೂ ಆಗಲ್ಲ.
ಅದಕ್ಕೆ ಅವರ ಇತ್ತೀಚಿನ ನಡತೆಗಳೇ ಕಾರಣ. ಅದೇನೋ ನ್ಯಾಯಾಲಯದಲ್ಲಿ RSSಗೆ ಜಯ ಸಿಕ್ಕಿದೆ ಸರಿ, RSS ಇಷ್ಟಕ್ಕೆ ಸುಮ್ಮನೆ ಆಗ್ತಾ ಇಲ್ಲ. ಬದಲಾಗಿ ಈಗ ಒಂದು ದೊಡ್ಡ ಶಪಥವನ್ನು ಮಾಡ್ತಾ ಇದೆ. ಅದೇನಂದ್ರೆ, ಮುಂದಿನ ಬಾರಿ ಚುನಾವಣೆಗೆ ಮರಿ ಖರ್ಗೆ ಯಾವುದೇ ಕ್ಷೇತ್ರದಿಂದ ಸ್ಪರ್ಧೆಯನ್ನು ಮಾಡಿದರೆ ಅವರನ್ನು ಸೋಲಿಸೋದೇ ನಮ್ಮ ಗುರಿ. ದೇಶದ ಪರವಾಗಿ ನಿಂತುಕೊಳ್ಳೋ ನಮ್ಮ ವಿರುದ್ಧ ದ್ವೇಷವನ್ನು ಸಾಧಿಸೋಕೆ ನಿಂತಿದ್ದಾರೆ. ಇಂಥವರೆಲ್ಲ ದೇಶಕ್ಕೆ ಮತ್ತು ನಮ್ಮ ಜನರಿಗೆ ಉಪಯೋಗಕ್ಕೆ ಬರಲ್ಲ, ಇವರು ಬೇಕಾಗಿಲ್ಲ ಅನ್ನೋದನ್ನು RSS ಹೇಳ್ತಾ ಇದೆ. ಅಲ್ಲಿಗೆ ಮುಂದಿನ ಚುನಾವಣೆಯಲ್ಲಿ priyank kharge ಕತೆ ಏನಾಗುತ್ತೆ ಅನ್ನೋದನ್ನು ನಾನೇನು ಹೇಳಬೇಕಾಗಿಲ್ಲ. RSS ಚುನಾವಣಾ ಅಖಾಡಕ್ಕೆ ಇಳಿದಾಗ ಏನೆಲ್ಲ ಆಗಿದೆ ಅನ್ನೋದು ಗೊತ್ತಾಗಬೇಕು ಅಂದರೆ ಸ್ವಲ್ಪ ದೆಹಲಿ ಚುನಾವಣೆ, ಮಹಾರಾಷ್ಟ್ರ ಚುನಾವಣೆ, ಹರಿಯಾಣ ಚುನಾವಣೆ ನೋಡಿದರೆ ಗೊತ್ತಾಗತ್ತೆ. ಅದನ್ನು ನಾನು ಯಾಕೆ ಈಗ ಮತ್ತೆ ಹೇಳಬೇಕು? ಇದನ್ನೆಲ್ಲ ಕೇಳಿ priyank kharge, ಅಯ್ಯೋ ನನ್ನನ್ನು BJP ಮತ್ತು RSS target ಮಾಡ್ತಾ ಇದೆ, ಇವರಿಗೆ ಕಾನೂನು ಪಾಲನೆ ಮಾಡಿ ಅಂದರೆ ತಪ್ಪ, ಎಲ್ಲ ಸಂಘ ಸಂಸ್ಥೆಗಳು ಫಾಲೋ ಮಾಡ್ತಾ ಇವೆ, RSSಗೆ ಏನು ಪ್ರತ್ಯೇಕ ರೂಲ್ಸ್ ಇದೆಯಾ ಅಂತ ಕೇಳ್ತಾ ಇದ್ದಾರೆ, ಅದಕ್ಕೆ ರಿಜಿಸ್ಟ್ರೇಷನ್ ಎಲ್ಲಿದೆ ಅನ್ನೋದನ್ನು ಕೇಳಿದ್ರು. ಇದಕ್ಕೆ ಹೇಳಿದ್ದು ಇವರು ಯಾರು ಭಾರತದ ಸಂವಿಧಾನವನ್ನು ಸರಿಯಾಗಿ ಓದಿಲ್ಲ ಅಂತ. ಯಾಕಂದರೆ ಭಾರತದ ಸಂವಿಧಾನದಲ್ಲಿ ಯಾವುದೇ ಸಂಘ ಸಂಸ್ಥೆಗಳು ರಿಜಿಸ್ಟ್ರೇಷನ್ ಆಗಲೇಬೇಕಾ ಅಂತ ಅದೆಲ್ಲೂ ಇಲ್ಲ. ಆ ಹೆಸರಲ್ಲಿ ಯಾವುದೇ ಹಣಕಾಸಿನ ವಿಚಾರ, ಆಸ್ತಿ ವಿಚಾರ ಮಾಡಬೇಕಾದ್ರೆ ಅದಕ್ಕೆ ರಿಜಿಸ್ಟ್ರೇಷನ್ ಬೇಕಾಗತ್ತೆ ಅಷ್ಟೇ. ಇದು ಕೂಡ ಗೊತ್ತಿಲ್ಲದ ಮರಿ ಖರ್ಗೆ IT BT minister. ಅದಕ್ಕೆ ನಮ್ಮ ರಾಜ್ಯ ಹಿಂಗಾಗಿರೋದು. ಹಾಳಾಗಿ ಹೋಗ್ಲಿ ಬಿಡಿ ಅಂದರೆ ಅಷ್ಟೊತ್ತಿಗೆ ಕಾಣಿಸಿಕೊಂಡಿದ್ದೇ ಹಿರಿಖರ್ಗೆ, ಅದೇ ರೀ mallikarjun kharge. ಅಯ್ಯೋ ಇಷ್ಟು ದಿನ ಹುಡುಕಿದ್ರು ಕಾಣಿಸದ ಇವ್ರು ಯಾಕೆ ಬಂದರು ಅನ್ನೋದನ್ನು ನೋಡಿದರೆ ಅವರು ದೆಹಲಿಯಿಂದ ಮಾತಾಡ್ತಾ, ಅಯ್ಯೋ karnataka congress ಯಾರು ನನ್ನ ಕುಲಪುತ್ರ ಮರಿ ಖರ್ಗೆ ಜೊತೆಗೆ ನಿಂತುಕೊಳ್ತಾ ಇಲ್ಲ, ಒಬ್ಬನನ್ನೇ ಅನಾಥ ಮಾಡಿ ಒಂಟಿ ಮಾಡಿದ್ದಾರೆ, ಎಲ್ಲರೂ ಅವನ ಜೊತೆಗೆ ನಿಂತ್ಕೊಳ್ಳಿ ಅಂತ ಗೊಳೋ ಅಂತ ಗೋಳಾಡೋಕ್ಕೆ ಶುರು ಮಾಡಿಕೊಂಡ್ರು. ಅಯ್ಯೋ ಕರ್ಮವೇ, ಅವರದ್ದೇ ಪಕ್ಷದಲ್ಲಿರೋ DCM ಹಾಗೆ KPCC ಅಧ್ಯಕ್ಷ dk Shivakumar ಸೇರಿ ಇಲ್ಲಿಯವರೆಗೂ ಯಾರು ಕೂಡ ಖರ್ಗೆ ಪರವಾಗಿ ಮಾತಾಡಿದ್ದನ್ನು ನೋಡಲೇ ಇಲ್ಲ. ಅದು RSS ವಿಚಾರದಲ್ಲಿ CM Siddaramaiah ಅವರು ಮರಿ ಖರ್ಗೆ ಪರ ಇದ್ದಾರೆ ಅಂತ ಕೆಲವರಿಗೆ ಅನ್ನಿಸ್ತಾ ಇದೆ, ಆದರೆ ಅಸಲಿಯತ್ತೇ ಬೇರೆ ಇದೆ. ಈಗಾಗಲೇ Siddaramaiah ಪರವಾಗಿ ಸಚಿವ ರಾಜಣ್ಣ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಾಕಂದರೆ Siddaramaiah ಅಲ್ಲಿ ಏನಂದುಕೊಳ್ತಾರೋ ಅದು ರಾಜಣ್ಣ ಅವರ ಬಾಯಲ್ಲಿ ಬರುತ್ತೆ. ಅದು ನಮಾಜ್ಗೆ ಸಂಬಂಧಪಟ್ಟ ಹಾಗೆ. ಅದರಲ್ಲೂ ಬೇಕಾದಷ್ಟು ಕಾನೂನು ಆಗ್ತಾ ಇರುತ್ತವೆ, ಅವು ಪುಸ್ತಕದಲ್ಲಿ ಇರುತ್ತವೆ, ಜಾರಿ ಆಗೋದೇ ಇಲ್ಲ. ಸಾರ್ವಜನಿಕ ಸ್ಥಳಗಳಲ್ಲಿ ನಮಾಜ್ ಮಾಡಬಾರ್ದು ಅಂತ ಕಾನೂನಲ್ಲಿ ಇದೆ, ಅದನ್ನು ಯಾರು ಫಾಲೋ ಮಾಡ್ತಾರೆ, ಅದನ್ನು ಯಾರು ಕೇಳ್ತಾ ಇದ್ದಾರೆ ಅನ್ನೋದನ್ನು ಹೇಳಿದರು. ಅಲ್ಲಿಗೆ priyank kharge ಅವರು ಮಾಡಿದ ಎಡವಟ್ಟಿಂದ ಮುಸ್ಲಿಮರಿಗೂ ಕೂಡ ತೊಂದರೆ ಆಗ್ತಾ ಇದೆ ಅನ್ನೋ ರೀತಿ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಅದಕ್ಕೆ ಕಾರಣ ಅಂದರೆ ಈಗಾಗಲೇ RSSಗೆ ನಿರ್ಬಂಧದ ವಿಚಾರದಲ್ಲಿ ದೊಡ್ಡ ಕ್ರೆಡಿಟ್ ಸಿಗ್ತಾ ಇರೋದು Siddaramaiah ಅವರಿಗಲ್ಲ, ಬದಲಾಗಿ ಮರಿ ಖರ್ಗೆ priyank kharge ಅವರಿಗೆ. ಅದಕ್ಕಾಗಿ ಅವರನ್ನ ಬಲಿ ಕೊಡೋಕೆ ರಾಜಣ್ಣ ಅವರಿಂದ ಹೇಳಿಕೆ ಕೊಡಿಸಿರ್ತಾರೆ ಬಿಡಿ. ಆದರೂ ಇದೆಲ್ಲವನ್ನ ನೋಡ್ತಾ ಇದ್ರೆ ಮುಂದೆ ತಮ್ಮ ಪುತ್ರನನ್ನ ಏನಾದರೂ ಮಾಡಿ CM ಮಾಡಬೇಕು ಅಂತ mallikarjun kharge ಒದ್ದಾಡ್ತಾ ಇದ್ದಾರ ಅನ್ನೋ ಅನುಮಾನಗಳು ಬರ್ತಾ ಇವೆ. ಇಲ್ಲಿ karnataka ದ congress ನಲ್ಲಿ ನಾಯಕರು ಆ ಪಕ್ಷದಲ್ಲಿ ಅಧಿಕಾರಕ್ಕಾಗಿ ಇದ್ದಾರೆ ವಿನಃ RSS ವಿರೋಧವನ್ನು ಮಾಡೋಕೆ ಯಾರೂ ಸಿದ್ಧವಾಗಿಲ್ಲ ಅನ್ನೋ ವಾಸ್ತವ ಪಾಪ ಮರಿ ಖರ್ಗೆ ಮತ್ತು ಹಿರಿ ಖರ್ಗೆಗೆ ಗೊತ್ತಾಗ್ತಾ ಇಲ್ಲ ಅನ್ಸುತ್ತೆ. ಯಾಕಂದ್ರೆ RSS ಅನ್ನೋದು ಬಹಳಷ್ಟು congress ನಲ್ಲಿರೋ ನಾಯಕರಿಗೂ ಗೊತ್ತು, ಅದೊಂದು ಶಿಸ್ತುಬದ್ಧ ಮತ್ತು ದೇಶ ಸೇವೆಗೆ ಇರೋ ಸಂಘಟನೆ ಅಂತ. ಅದಕ್ಕಾಗಿ ರಾಜ್ಯದಲ್ಲಿ ಯಾವುದೇ ಶಾಸಕರು ಮತ್ತು ಮಂತ್ರಿಗಳು ಇಲ್ಲಿಯವರೆಗೆ IT BT minister ಪರವಾಗಿ ಮಾತಾಡ್ತಾ ಇಲ್ಲ. ಅದರಲ್ಲೂ ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟಿರೋ Siddaramaiah ಅವರನ್ನು ಓವರ್ಟೇಕ್ ಮಾಡೋಕೆ ಹೋದರೆ Siddaramaiah ಬಿಡ್ತಾರಾ? ಅವರು ಯಾವುದಾದ್ರೂ ಒಂದು ಕಡೆ ಸಿಕ್ಕಿಸಿ ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಓಡಿ ಹೋಗ್ತಾರೆ. ಇರಲಿ ಬಿಡಿ, ಅದೇನೋ ಅವರ ಪಕ್ಷದ ವಿಚಾರ, ನಮಗ್ಯಾಕೆ? ಆದರೂ AICC ಅಧ್ಯಕ್ಷ mallikarjun kharge ಈಗ ನೋಡಿದರೆ ರಾಜ್ಯ congress ನಾಯಕರಿಗೆಲ್ಲ ಆದೇಶವನ್ನು ಮಾಡ್ತಾ ಇದ್ದಾರೆ, ಎಲ್ಲರೂ priyank kharge ಪರವಾಗಿ ನಿಲ್ಲಬೇಕು ಅಂತ. ಆದರೆ congress ನಲ್ಲಿ mallikarjun kharge ಮಾತನ್ನ ಯಾವನ್ರಿ ಕೇಳ್ತಾನೆ? ಇಲ್ಲಿಯವರೆಗೂ ಒಂದು ನಾಯಿ ಕೂಡ ಅವರ ಮಾತನ್ನ ಕೇಳಿದ್ದನ್ನ ನಾನೆಂತೂ ನೋಡಿಲ್ಲಪ್ಪ. ಈಗ ರಾಜ್ಯದ congress ಮಂತ್ರಿಗಳು ಶಾಸಕರು ಕೇಳ್ತಾರೇನ್ರಿ? ಇದೆಲ್ಲವನ್ನ ನೋಡ್ತಾ ಇದ್ರೆ ಅಪ್ಪ ಮಗ ಸೇರ್ಕೊಂಡು ಯಾವುದೋ ಒಂದು ಹುದ್ದೆಯ ಮೇಲೆ ಕಣ್ಣನ್ನ ಇಟ್ಟಿದ್ದಾರೆ, ಅದಕ್ಕೆ RSS ಅನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅನ್ನೋದು ಕಣ್ಣಿಗೆ ಕಾಣಿಸ್ತಾ ಇದೆ. ಏನೋ ಅವರಿಷ್ಟ ಮಾಡಿಕೊಳ್ತಾರೆ ಬಿಡಿ. 60 ವರ್ಷ ಕಲಬುರಗಿಯನ್ನು ಉದ್ಧಾರ ಮಾಡಿದ್ದಾರೆ, ಅದನ್ನು ನೋಡಿರೋ ನಮ್ಮ ಜನರ ಜೀವನ ಪಾವನಾಗಿದೆ. ಅವರ ಮನೆಯ ಆಸ್ತಿಯನ್ನ ಬೇಕಾದಷ್ಟು ಮಾಡಿಕೊಂಡವರು, ಜನರನ್ನ ಅದೇ ಪರಿಸ್ಥಿತಿಯಲ್ಲಿ ಇಟ್ಟವರು. ಇದು ಗೆಳೆಯರೇ, ಮರಿ ಖರ್ಗೆಗೆ ಹೈಕೋರ್ಟಲ್ಲಿ ಆದ ಮುಖಭಂಗ. Siddaramaiah CM ಸೀಟಿಗೆ ಖರ್ಗೆ ಕುಟುಂಬದ ಕಣ್ಣನ್ನು ಇಟ್ಟಿದ್ರೆ karnataka ದಲ್ಲಿ ನನ್ನ ಮಗನನ್ನ ಅನಾಥ ಮಾಡಬೇಡಿ, ಎಲ್ಲರೂ ಅವನ ಜೊತೆ ನಿಲ್ಲಬೇಕು ಅಂತ ಅಪ್ಪ mallikarjun kharge ಹೇಳ್ತಾ ಇದ್ರೆ, RSS Kharge ಕುಟುಂಬವನ್ನು ಸೋಲಿಸೋ ಶಪಥ ಮಾಡಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.